ಕೆಲವರು ಸುಲಭವಾಗಿ ಯಶಸ್ಸು, ಸಂತೋಷ ಮತ್ತು ಸಮೃದ್ಧಿಯನ್ನು ತಮ್ಮ ಜೀವನಕ್ಕೆ ಆಕರ್ಷಿಸುತ್ತಾರೆ. ಆದರೆ ಇನ್ನು ಕೆಲವರು ಬಹಳ ಶ್ರಮಪಟ್ಟರೂ ಸಂಕಷ್ಟಗಳನ್ನು ಎದುರಿಸುತ್ತಾರೆ. ಇದಕ್ಕೆ ಕಾರಣವೇನು? ಉತ್ತರ ಇದೆ, ಕ್ವಾಂಟಮ್ ಮ್ಯಾನಿಫೆಸ್ಟೇಷನ್. ಇದು ಜಾದೂ ಅಲ್ಲ. ಇದು ವಿಜ್ಞಾನ ಆಧಾರಿತ ತತ್ವ. ನಿಮ್ಮ ಆಲೋಚನೆ, ಭಾವನೆ ಮತ್ತು ಶಕ್ತಿ ಹೇಗೆ ಬ್ರಹ್ಮಾಂಡದೊಂದಿಗೆ ಸೇರಿ ನಿಮ್ಮ ಜೀವನವನ್ನು ರೂಪಿಸುತ್ತವೆ ಎಂಬುದರ ಅರಿವು. ಇಂದು ನಾವು ಕ್ವಾಂಟಮ್ ಮ್ಯಾನಿಫೆಸ್ಟೇಷನ್ ಹೇಗೆ ಕೆಲಸ ಮಾಡುತ್ತದೆ ಮತ್ತು ಅದನ್ನು ನಿತ್ಯ ಜೀವನದಲ್ಲಿ ಹೇಗೆ ಉಪಯೋಗಿಸಬಹುದು ಎಂಬುದನ್ನು ಉದಾಹರಣೆಗಳೊಂದಿಗೆ ತಿಳಿದುಕೊಳ್ಳೋಣ. ಕ್ವಾಂಟಮ್ ಮ್ಯಾನಿಫೆಸ್ಟೇಷನ್ ಅಂದರೆ ಏನು? ಬ್ರಹ್ಮಾಂಡದಲ್ಲಿರುವ ಪ್ರತಿಯೊಂದು ವಸ್ತು ಶಕ್ತಿಯೇ. ಪರಮಾಣುಗಳಿಂದ ಹಿಡಿದು ಆಲೋಚನೆಗಳವರೆಗೂ ಎಲ್ಲವೂ ಒಂದು ಕಂಪನ ಅಥವಾ ಫ್ರೀಕ್ವೆನ್ಸಿಯಲ್ಲಿ ಇರುತ್ತವೆ. ಕ್ವಾಂಟಮ್ ಮ್ಯಾನಿಫೆಸ್ಟೇಷನ್ ಎಂದರೆ ನೀವು ಬಯಸುವ ವಸ್ತುವಿನ ಶಕ್ತಿಗೆ ನಿಮ್ಮ ಮನಸ್ಸು ಮತ್ತು ಭಾವನೆಗಳನ್ನು ಹೊಂದಿಸಿಕೊಳ್ಳುವುದು. ಉದಾಹರಣೆ, ರೇಡಿಯೋಗೆ ಹೋಲಿಸಿ ನೋಡಿ. 98.3 ಎಫ್ಎಂಗೆ ಟ್ಯೂನ್ ಮಾಡಿದರೆ 91.1 ಎಫ್ಎಂ ಕೇಳೋದಿಲ್ಲ. ಅದೇ ರೀತಿ ನಿಮ್ಮ ಆಲೋಚನೆ ಮತ್ತು ಭಾವನೆಗಳು ಯಾವ ಫ್ರೀಕ್ವೆನ್ಸಿಯಲ್ಲಿ ಇವೆ ಅಂದರೆ ಅದಕ್ಕೆ ತಕ್ಕ ಅನುಭವಗಳನ್ನು ಮಾತ್ರ ನೀವು ಪಡೆಯುತ್ತೀರಿ. ಇದರ ಹಿಂದಿರುವ ವಿಜ್ಞಾನ. ಕ್ವಾಂಟಮ್ ಭೌತಶಾಸ್ತ್ರ ಹೇಳುವುದು ಏನೆಂದರೆ, ಕಣಗಳು ಹಲವಾರು ಸಾಧ್ಯತೆಯ ಸ್ಥಿತಿಯಲ್ಲಿರುತ್ತವೆ, ಯಾರಾದರೂ ಅವನ್ನು ಗಮನಿಸುವವರೆಗೂ. ಇದನ್ನೇ ಅಬ್ಸರ್ವರ್ ಎಫೆಕ್ಟ್ ಎನ್ನುತ್ತಾರೆ. ಅಂದರೆ ನೀವು ಯಾವುದಕ್ಕೆ ಹೆಚ್ಚು ಗಮನ ಕೊಡುತ್ತೀರೋ ಅದು ನಿಮ್ಮ ವಾಸ್ತವಿಕತೆಯಾಗುತ್ತದೆ. ಉದಾಹರಣೆ, ಪರೀಕ್ಷೆಗೆ ಓದುತ್ತಿರುವ ವಿದ್ಯಾರ್ಥಿ, ನಾನು ಗಣಿತದಲ್ಲಿ ಬಲಹೀನ, ನಾನು ಫೇಲಾಗಿ ಬಿಡುತ್ತೇನೆ ಎಂದು ನಿರಂತರ ಹೇಳಿಕೊಂಡಿದ್ದರೆ ಅವನ ಮನಸ್ಸು ಅದಕ್ಕೆ ತಕ್ಕ ಸಾಬೀತುಗಳನ್ನು ಮಾತ್ರ ಹುಡುಕುತ್ತದೆ. ಆದರೆ ಇನ್ನೊಬ್ಬ ವಿದ್ಯಾರ್ಥಿ, ಗಣಿತ ಕಷ್ಟ, ಆದರೆ ಪ್ರತಿದಿನ ನಾನು ಉತ್ತಮವಾಗ್ತಿದ್ದೇನೆ ಎಂದು ನಂಬಿದರೆ ಅವನ ಮೆದುಳು ಪರಿಹಾರಗಳನ್ನು ಹುಡುಕಲು ಪ್ರಾರಂಭಿಸುತ್ತದೆ. ಕ್ವಾಂಟಮ್ ಮ್ಯಾನಿಫೆಸ್ಟೇಷನ್ ಅಭ್ಯಾಸದ ಹಂತಗಳು. ಹಂತ 1, ಉದ್ದೇಶದ ಸ್ಪಷ್ಟತೆ. ನೀವು ಬಯಸುವ ವಿಷಯ ಸ್ಪಷ್ಟವಾಗಿರಲಿ. ನನಗೆ ಹಣ ಬೇಕು ಅಂದರೆ ಸಾಕಾಗುವುದಿಲ್ಲ, ಬದಲಾಗಿ ನಾನು 50,000 ರೂಪಾಯಿ ಪಡೆಯುತ್ತಿದ್ದೇನೆ ನನ್ನ ಬಿಲ್ಗಳಿಗೆ ಎಂದು ಹೇಳಿ. ಹಂತ 2, ದೃಶ್ಯೀಕರಿಸಿ ಮತ್ತು ಅನುಭವಿಸಿ. ಕಣ್ಣು ಮುಚ್ಚಿ ಅದು ಈಗಾಗಲೇ ನಿಮ್ಮದಾಗಿದೆ ಎಂದು ಕಲ್ಪಿಸಿ. ಅದರ ಸಂತೋಷ, ಕೃತಜ್ಞತೆ, ಶಾಂತಿ ಈ ಭಾವನೆಗಳನ್ನು ನಿಜವಾಗಿಯೇ ಅನುಭವಿಸಿ. ಹಂತ 3, ನಂಬಿಕೆಗಳನ್ನು ಮರುಬರೆಯಿರಿ. ಒಳಗಿನಿಂದಲೇ ನನಗೆ ಇದು ಸಿಗೋದಿಲ್ಲ ಅನ್ನಿಸುತ್ತಿದ್ದರೆ ಮ್ಯಾನಿಫೆಸ್ಟೇಷನ್ ಕೆಲಸ ಮಾಡುವುದಿಲ್ಲ. ನಕಾರಾತ್ಮಕ ಮಾತುಗಳನ್ನು ಪಾಸಿಟಿವ್ ದೃಢವಾಕ್ಯಗಳಿಂದ ಬದಲಿಸಿ. ಉದಾಹರಣೆ, ನಾನು ಸಂಬಂಧಗಳಲ್ಲಿ ಅಸಫಲ, ನಾನು ಪ್ರೀತಿಗೆ ಮತ್ತು ಒಳ್ಳೆಯ ಸಂಬಂಧಕ್ಕೆ ಅರ್ಹ. ಹಂತ 4, ಪ್ರೇರಿತ ಕ್ರಿಯೆ. ಮ್ಯಾನಿಫೆಸ್ಟೇಷನ್ ಎಂದರೆ ಕುಳಿತುಕೊಂಡು ಕಾಯುವುದಲ್ಲ.
ನೀವು ಬಯಸುವ ವಿಷಯಕ್ಕೆ ತಕ್ಕ ಕ್ರಮಗಳನ್ನು ಕೈಗೊಳ್ಳಬೇಕು. ಉದಾಹರಣೆ, ಹೊಸ ಉದ್ಯೋಗ ಬೇಕೇ? ಪ್ರತಿದಿನ ಅದನ್ನು ದೃಶ್ಯೀಕರಿಸಿ, ಆದರೆ ಜೊತೆಗೆ ಅಪ್ಲೈ ಮಾಡಿ, ಸ್ಕಿಲ್ ಅಪ್ಗ್ರೇಡ್ ಮಾಡಿ. ಹಂತ 5, ಕೃತಜ್ಞತೆ ಮತ್ತು ಬಿಟ್ಟುಕೊಡುವ ಮನಸ್ಥಿತಿ. ಅದು ಈಗಾಗಲೇ ನನಗೆ ಬಂದಿದೆ ಎಂದು ಕೃತಜ್ಞತೆಯನ್ನು ತೋರಿಸಿ. ಎಂದಿಗೆ, ಹೇಗೆ ಎಂಬ ಚಿಂತೆ ಬಿಡಿ. ಬ್ರಹ್ಮಾಂಡ ತನ್ನ ರೀತಿಯಲ್ಲಿ ಹೊಂದಿಸುತ್ತಿದೆ ಎಂದು ನಂಬಿ. ನಿಜ ಜೀವನದ ಉದಾಹರಣೆಗಳು. ಆರೋಗ್ಯ ಉದಾಹರಣೆ. ಒಬ್ಬರಿಗೆ ಒತ್ತಡದಿಂದ ಆರೋಗ್ಯ ಹಾಳಾಗಿತ್ತು. ಪ್ರತಿದಿನ ಬೆಳಿಗ್ಗೆ ತಾನು ಆರೋಗ್ಯವಂತ, ಶಕ್ತಿಯುತ ಎಂದು ದೃಶ್ಯೀಕರಿಸಲು ಆರಂಭಿಸಿದರು. ಜೊತೆಗೆ ಸಣ್ಣ ಅಭ್ಯಾಸ, ನಡಿಗೆ. ಕೆಲವೇ ತಿಂಗಳಲ್ಲಿ ಆರೋಗ್ಯ ಸುಧಾರಿಸಿತು. ವೃತ್ತಿ ಉದಾಹರಣೆ. ಒಬ್ಬ ನೌಕರನು ಲೀಡರ್ಶಿಪ್ ಪೋಸ್ಟ್ ಬಯಸುತ್ತಿದ್ದ. ಅವನು ಪ್ರತಿದಿನ ನಾನು ಆತ್ಮವಿಶ್ವಾಸಿ ನಾಯಕ ಎಂದು ದೃಶ್ಯೀಕರಿಸುತ್ತಾ ಕೆಲಸದಲ್ಲಿ ಸಣ್ಣ ಹೊಣೆಗಾರಿಕೆಗಳನ್ನು ತೆಗೆದುಕೊಂಡ. ಕೆಲವೇ ತಿಂಗಳಲ್ಲಿ ಅವನಿಗೆ ಪ್ರಮೋಷನ್ ಸಿಕ್ಕಿತು. ಪ್ರತಿದಿನದ ಉದಾಹರಣೆ. ಟ್ರಾಫಿಕ್ನಲ್ಲಿ ಸಿಲುಕಿದಾಗ ಎಲ್ಲಿಂದಲೂ ನನಗೆ ಮಾತ್ರ ಕಷ್ಟ ಎಂದು ಬೇಸರ ಮಾಡುವ ಬದಲು ಈ ಸಮಯದಲ್ಲಿ ನಾನು ಆಡಿಯೋಬುಕ್ ಕೇಳಬಹುದು ಎಂದು ಯೋಚಿಸಿ ನೋಡಿ. ಒಂದೇ ಪರಿಸ್ಥಿತಿ, ಆದರೆ ಮನೋಭಾವ ಬದಲಾದರೆ ಅನುಭವ ಬದಲಾಗುತ್ತದೆ. ಕೊನೆಯ ಮುಖ್ಯ ಸಂದೇಶ. ಕ್ವಾಂಟಮ್ ಮ್ಯಾನಿಫೆಸ್ಟೇಷನ್ ಅಂದರೆ ನೀವು ಹೊರಗೆ ಮಾತ್ರವಲ್ಲ, ಒಳಗಿನಿಂದ ಹೊರಹೊಮ್ಮುವ ಶಕ್ತಿಗೂ ಹೊಣೆಗಾರರಾಗುವುದು. ಬ್ರಹ್ಮಾಂಡವು ಕನ್ನಡಿಯಂತೆ ನೀವು ಯಾವ ಶಕ್ತಿ ಹೊರಹಾಕುತ್ತೀರೋ ಅದನ್ನೇ ತೋರಿಸುತ್ತದೆ. ಆದ್ದರಿಂದ ಸಾರಾಂಶವೇನೆಂದರೆ, ನಿಮ್ಮ ಉದ್ದೇಶ ಸ್ಪಷ್ಟವಾಗಿರಲಿ. ಅದನ್ನು ದೃಶ್ಯೀಕರಿಸಿ ಮತ್ತು ಭಾವನೆ ಅನುಭವಿಸಿ. ನಂಬಿಕೆ ಮತ್ತು ಕ್ರಿಯೆಯನ್ನು ಹೊಂದಿಸಿ. ಕೃತಜ್ಞತೆ ತೋರಿಸಿ ಮತ್ತು ಫಲಿತಾಂಶದ ಮೇಲೆ ಒತ್ತಡ ಬೇಡ. ಗಮನಿಸಿ, ನೀವು ಬ್ರಹ್ಮಾಂಡದಲ್ಲಿ ಬದುಕುತ್ತಿರುವವರು ಮಾತ್ರವಲ್ಲ, ನೀವು ಅದರೊಂದಿಗೆ ಸಹ ಸೃಷ್ಟಿಕರ್ತರು. ಇಂದಿನಿಂದಲೇ ಸಣ್ಣ ಉದ್ದೇಶದಿಂದ ಪ್ರಾರಂಭಿಸಿ. ನಿಧಾನವಾಗಿ ನಿಮ್ಮ ವಾಸ್ತವಿಕತೆ ಬದಲಾಗುವುದನ್ನು ನೋಡಿ. ಕ್ವಾಂಟಮ್ ಫೀಲ್ಡ್ ಅನಂತ. ನೀವು ಕೂಡ ಅನಂತ.